Hello, welcome back to my yoga channel. ಇವತ್ತಿನ ವಿಡಿಯೋದಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತ ನೋಡೋಣ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲನ್ನು. ಫಸ್ಟು ಯಾಕೆ ಮಾಡಬೇಕು ಅಂತ ನೋಡ್ಕೊಳ್ಳೋಣ. ಈ ಭಸ್ತ್ರಿಕಾ ಪ್ರಾಣಾಯಾಮವನ್ನು ನಾವು ಎವ್ರಿ ಡೇ ಒಂದು 5 ಮಿನಿಟ್ಸ್ ಆದರೂ ಮಾಡೋದ್ರಿಂದ ನಮ್ಮ ಶ್ವಾಸಕೋಶಕ್ಕೆ ಶುದ್ಧ ಗಾಳಿ ಸಿಗತ್ತೆ ಮತ್ತು ನಮ್ಮ ಉಸಿರಾಟದ ಸಾಮರ್ಥ್ಯ ಹೆಚ್ಚಾಗತ್ತೆ. ಯಾರಿಗೆ ಅಸ್ತಮಾ, ಸೈನಸ್ ಮತ್ತು ವೀಸಿಂಗ್ ಪ್ರಾಬ್ಲಮ್ ಇರುತ್ತೋ ಅವರು ಇದನ್ನು ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಜಠರಾಗ್ನಿಯನ್ನು ಅದು ಹೆಚ್ಚು ಮಾಡಿ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ನಮ್ಮ ಮೆಟಬಾಲಿಸಮ್ ರೇಟು ಜಾಸ್ತಿ ಆಗುತ್ತೆ. ಯಾರಿಗೆ ವೇಟ್ ಲಾಸ್ ಮಾಡ್ಕೊಬೇಕು ಅಂತ ಇರ್ತಾರೋ ಅವರಿಗೂ ಇದು ಹೆಲ್ಪ್ ಆಗುತ್ತೆ. ಯಾರಿಗೆ ಆಲಸ್ಯ ಜಾಸ್ತಿ ಇರುತ್ತೋ ಅಥವಾ ಯಾರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ವೋ, ಯಾರಿಗೆ ಕಾನ್ಫಿಡೆನ್ಸ್ ಕಡಿಮೆ ಇರುತ್ತೋ ಅಂಥವರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇದು ಜಾಸ್ತಿ ಮಾಡಿ ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚು ಮಾಡಿ ಏನಾದರೂ ಟಾಕ್ಸಿಕ್ ಇದ್ದರೆ ಅದನ್ನು ಹೊರಗೆ ಹಾಕೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಓಕೆನಾ? ನಮ್ಮಲ್ಲಿ ಒಂದು ರೀತಿಯ ನವ ಚೈತನ್ಯವನ್ನು ಕೊಟ್ಟು ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಇದನ್ನು ಯಾರು ಮಾಡಬಾರ್ದು ಅಂದರೆ ಪ್ರೆಗ್ನೆಂಟ್ ವುಮೆನ್ ಇದ್ದರೆ ಮಾಡಬಾರ್ದು, ಅಥವಾ ಹೈ BP ಇದ್ದವರು, ಹಾರ್ಟಿನ ಪ್ರಾಬ್ಲಮ್ ಇದ್ದವರು, ಅಥವಾ ರೀಸೆಂಟಾಗಿ ಯಾವುದಾದ್ರೂ ಅಥವಾ ಯಾರಾದರೂ ಹೊಟ್ಟೆ ಸಂಬಂಧಪಟ್ಟ ಆಪರೇಷನ್ಗಳನ್ನು ಮಾಡಿಸ್ಕೊಂಡಿದ್ರೆ ಅವರು ಸ್ವಲ್ಪ ಅವಾಯ್ಡ್ ಮಾಡೋದು ಬೆಸ್ಟು. ಓಕೆನಾ? ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ ಇಫೆಕ್ಟು ಜಾಸ್ತಿ ಇರುತ್ತೆ. ಸ್ಟಮಕ್ ಫುಲ್ ಇದ್ರೆ ಈ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋಕ್ಕೆ ಕಷ್ಟ ಆಗುತ್ತೆ, ಮತ್ತೆ ಮಾಡಬಾರ್ದು. ಓಕೆನಾ? ಮಾಡಿದರೆ ನಿಮಗದು ಹೆಲ್ಪು ಆಗೋದಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ಎಂಟಿ ಸ್ಟಮಕ್ಕಲ್ಲಿ ನೀವು 5 ಮಿನಿಟ್ಸು ಮಾಡಿ, ಆಮೇಲೆ ಒಂದು 2 ಮಿನಿಟ್ಸ್ ಆದರೂ ರೆಸ್ಟ್ ಮಾಡ್ಕೊಳ್ಳಿ. ಇದನ್ನು ಹೇಗೆ ಮಾಡಬೇಕು? ಒಂದು ಕಡೆ ಆರಾಮಾಗಿ ಕೂತ್ಕೊಳ್ಳಿ. ಸುಖಾಸನ ಆದರೂ ಓಕೆ, ವಜ್ರಾಸನ ಆದರೂ ಓಕೆ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇದೆಯೋ ಅದರಲ್ಲಿ ಕೂತ್ಕೊಂಡು ಜೋರಾಗಿ ಇನ್ಹೇಲ್ ಮಾಡಬೇಕು, ಅಷ್ಟೇ ಫಾಸ್ಟಾಗಿ ಎಕ್ಸೇಲ್ ಮಾಡಬೇಕು. ಜೋರಾಗಿ ಇನ್ಹೇಲ್ ಮಾಡಿ, ಅಷ್ಟೇ ಫಾಸ್ಟಾಗಿ ಎಕ್ಸೇಲ್ ಮಾಡಿ. ಮೂಗಿನಿಂದ ಉಸಿರನ್ನು ಜೋರಾಗಿ ತಗೊಬೇಕು, ಮೂಗಿನಿಂದಲೇ ಅಷ್ಟೇ ಜೋರಾಗಿ ಉಸಿರನ್ನು ಹೊರಗೆ ಹಾಕಬೇಕು. ಒಂದು ಸೆಟ್ಟಲ್ಲಿ 10 ಟೈಮ್ಸ್ ಮಾಡಿ. ಒಂದು 5 ಸೆಟ್ಸ್ ಮಾಡ್ಕೊತೀರಾ ಅಂದರೆ ಒಂದು ಸೆಟ್ಟಲ್ಲಿ 10 ಟೈಮ್ಸ್ ಮಾಡಿ ರಿಲ್ಯಾಕ್ಸ್ ಮಾಡಿ, ಮತ್ತೊಂದು ಸೆಟ್ಟಲ್ಲಿ ಮತ್ತೆ 10 ಟೈಮ್ಸ್ ಮಾಡಿ ರಿಲ್ಯಾಕ್ಸ್ ಮಾಡಿ. ಹೀಗೆ ನೀವು 5 ಸೆಟ್ಸನ್ನು ಮಾಡ್ಕೊಳ್ಳಿ. ಓಕೆನಾ? ಬಿಗಿನರ್ ಆದರೆ 2 ಸೆಟ್ಸೇ ಸಾಕು. ಆಮೇಲೆ ಆಮೇಲೆ ಅಭ್ಯಾಸ ಆದಮೇಲೆ ಜಾಸ್ತಿ ಮಾಡ್ಕೊಬೋದು.
ಜೊತೆಗೆ ನೀವು ಈ ಥರ ಉಸಿರನ್ನ ಜೋರಾಗಿ ತೆಗೆದುಕೊಂಡು ಉಸಿರನ್ನ ಜೋರಾಗಿ ಹೊರಗೆ ಹಾಕಬೇಕಿದ್ರೆ ಹ್ಯಾಂಡ್ ಮೂಮೆಂಟನ್ನು ಮಾಡಿ. ಕೈಯನ್ನ ಮೇಲೆ ಎತ್ತಿ ಸ್ಟ್ರೆಚ್ ಮಾಡಿ, ಏನೋ ಮೇಲ್ಗಡೆಯಿಂದ ಎಳಿತಿದ್ದೀರಾ ಅನ್ನೋ ಥರ ಡೌನ್ ಮಾಡಿ. ಅಂದರೆ ಭಾರವಾದ ಥಿಂಗ್ಸ್ ಎಲ್ಲ ನೀವು ಕೆಳಗಡೆ ಎಳ್ಕೊಂತಿದ್ದೀರಾ ಅನ್ನೋ ಥರ. ಆವಾಗ ನಿಮ್ಮ ಉಸಿರಿನ ಜೊತೆದು ಹ್ಯಾಂಡ್ ಸಿಂಕ್ರನೈಸ್ ಆದವಾಗ ನಿಮಗೆ ಇಫೆಕ್ಟ್ ಜಾಸ್ತಿ ಆಗತ್ತೆ, ನಿಮ್ಮ ಮಾಡೋಕ್ಕೆ ಈಸಿ ಆಗತ್ತೆ. ಓಕೆನಾ? ಮತ್ತೆ ನಿಮಗೆ ಶೋಲ್ಡರಲ್ಲಿ ಏನಾದರೂ ಡಿಸ್ಕಂಫರ್ಟ್ ಇದೆ ಅಂದ್ರೂ ನಿಮಗೆ ಶೋಲ್ಡರ್ಗೂ ಅದು ಗುಡ್ ಎಕ್ಸಸೈಸ್ ಆಗಿಬಿಡುತ್ತೆ ಜೊತೆಗೆ. ಸೊ ನೀವು ಉಸಿರನ್ನು ತಗೊಬೇಕಿದ್ರೆ ಹ್ಯಾಂಡ್ಸನ್ನು ಮೇಲೆ ಅಪ್ ಮಾಡಿ, ಉಸಿರನ್ನು ಬಿಡ್ತಾ ಡೌನ್ ಮಾಡಿ. ಅಂದರೆ ಅದನ್ನು ಸಿಂಕ್ರನೈಸ್ ಮಾಡಿಕೊಂಡು ಮಾಡಿ. ಉಸಿರನ್ನು ತಗೊಬೇಕಿದ್ರೆ ಹ್ಯಾಂಡ್ಸನ್ನು ಅಪ್ ಮಾಡಿ, ಉಸಿರನ್ನು ಬಿಡ್ತಾ ಅಷ್ಟೇ ಫಾಸ್ಟಾಗಿ ಡೌನ್ ಮಾಡಿ. ಕೈಯನ್ನು ಫಾಸ್ಟಾಗಿ ಡೌನ್ ಮಾಡಬೇಕು, ಅಪ್ ಮಾಡಬೇಕು. ಉಸಿರನ್ನು ಫಾಸ್ಟಾಗಿ ಇನ್ಹೇಲ್ ಮಾಡಬೇಕು, ಫೋರ್ಸ್ಫುಲಿ ಫೋರ್ಸ್ಫುಲಿ ಎಕ್ಸೇಲ್ ಮಾಡಬೇಕು. ಓಕೆನಾ? ಈ ಥರ ನೀವು ಒಂದು 5 ಸೆಟ್ಸನ್ನು ಮಾಡ್ಕೊಳ್ಳಿ. ಬಿಗಿನರ್ ಆದರೆ 2 to 3 sets ಸಾಕು. ಇದನ್ನು ನೀವು ಎವ್ರಿ ಡೇ ಎಂಟಿ ಸ್ಟಮಕ್ಕಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಗಳು ಸಿಗತ್ತೆ. ಸೊ ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.